ಆತ್ಮೀಯರೇ, ನವರಾತ್ರಿಯ ಈ ಶುಭ ದಿನ ದುರ್ಗೆಯ ನಾಲ್ಕನೆಯ ರೂಪವಾದ ಕುಷ್ಮಾಂಡ ದೇವಿಯ ಆರಾಧನೆಯ ಬಗ್ಗೆ ತಿಳಿದುಕೊಳ್ಳೋಣ. ತಾಯಿ ಕುಷ್ಮಾಂಡ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಉಪವಾಸವನ್ನು ಆಚರಿಸಲಾಗುತ್ತದೆ. ಶಾರದೀಯ ನವರಾತ್ರಿಯ ನಾಲ್ಕನೇ ದಿನದಂದು ಸಾಧಕನ ಮನಸ್ಸು ಗತಿಚಕ್ರದಲ್ಲಿ ನೆಲೆಸಿರುತ್ತದೆಯಂತೆ. ತಾಯಿ ಕುಷ್ಮಾಂಡುಳಿಗೆ 8 ತೋಳುಗಳಿವೆ. ಈ ಕಾರಣಕ್ಕಾಗಿ ತಾಯಿಯನ್ನು ಅಷ್ಟಭುಜಾದೇವಿ ಎಂದು ಕರೆಯುತ್ತಾರೆ. ಅವಳ 7 ಕೈಗಳು ಕ್ರಮವಾಗಿ ಕಮಂಡಲ, ಬಿಲ್ಲು, ಬಾಣ, ಕಮಲದ ಹೂವು, ಮಕರಂದ ತುಂಬಿದ ಮಡಿಕೆ, ಚಕ್ರ ಮತ್ತು ಗದೆಗಳನ್ನು ಹಿಡಿದಿವೆ. 8ನೇ ಕೈಯಲ್ಲಿ ಜಪಮಾಲೆಯನ್ನು ಹಿಡಿದುಕೊಂಡಿರುವ ದೇವಿ ಸಿಂಹವಾಹಿನಿಯಾಗಿದ್ದಾಳೆ. ನವರಾತ್ರಿಯ ನಾಲ್ಕನೆಯ ದಿನದಂದು ಹಸಿರು ಬಣ್ಣವನ್ನು ಧರಿಸುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಶಾಸ್ತ್ರಗಳ ಪ್ರಕಾರ ತಾಯಿ ಕುಷ್ಮಾಂಡಳು ಹಸಿರು ಬಣ್ಣವನ್ನು ತುಂಬ ಇಷ್ಟಪಡುತ್ತಾಳಂತೆ. ಹಾಗಾಗಿ ನಾವು ನವರಾತ್ರಿಯ ನಾಲ್ಕನೆಯ ದಿನ ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿ ಆಕೆಯ ಪೂಜೆಯನ್ನು ಮಾಡುವುದರಿಂದ ಶೀಘ್ರದಲ್ಲಿ ಪೂಜೆಯ ಫಲ ಪಡೆದುಕೊಳ್ಳಬಹುದಂತೆ. ದುರ್ಗಾದೇವಿಯ ಕುಷ್ಮಾಂಡ ರೂಪಕ್ಕೆ ಧೂಪ, ದೀಪ, ಅಕ್ಷತೆ, ಕೆಂಪು ಹೂವುಗಳು, ಬಿಳಿ ಕುಂಬಳಕಾಯಿ, ಹಣ್ಣುಗಳು ಇತ್ಯಾದಿಗಳನ್ನು ಅರ್ಪಿಸಿ ಇದರ ನಂತರ ತಾಯಿ ಕುಷ್ಮಾಂಡುಗೆ ಹಲ್ವಾ ಮತ್ತು ಮೊಸರನ್ನು ಅರ್ಪಿಸಿ ಪೂಜೆಯ ನಂತರ ಅದನ್ನು ಪ್ರಸಾದವಾಗಿ ಹಂಚಬೇಕಂತೆ. ಆದಷ್ಟು ದುರ್ಗಾದೇವಿಯನ್ನು ಧ್ಯಾನಿಸುವುದರಿಂದ ಅಷ್ಟಾರ್ಥ ಸಿದ್ಧಿಯಾಗಿ ನಮ್ಮೆಲ್ಲ ದಾರಿದ್ರ್ಯಗಳು ನಿವಾರಣೆಯಾಗಿ ಬದುಕು ಹಸನಾಗುವುದಂತೆ. ಆದ್ದರಿಂದ ಈ ದಿನ ತಾಯಿಯ ಕುಷ್ಮಾಂಡು ದೇವಿಯ ಆರಾಧನೆಯನ್ನು ಮಾಡುವುದರ ಮೂಲಕ ಬದುಕನ್ನು ಹಸನಾಗಿಸಿಕೊಳ್ಳೋಣ.